ಹೌದಾ, ಅವ್ರು ಆಗಲಿ ಒಂದು ನಿಮಿಷ, ಇನ್ನೂ ಹಾಕ್ಕೊಂಡೇ ಇಲ್ಲ ಇದು. ಓಕೆನಾ? ಹಾಂ ಹೇಳಿ ಸರ್. ಹಾಂ
ಹೇಳಿ ಸರ್, ನವೆಂಬರ್ ಕ್ರಾಂತಿ ಅಂತ ಹೇಳ್ತಿದ್ದಾರೆ.
ನೋಡಿ, ರಾಜ್ಯದಲ್ಲಿ ಸಂಪುಟ ವಿಸ್ತರಣೆಯ ಒಂದು ಹತ್ತಿರ ಬರುವ ಇದರ ನಿರೀಕ್ಷೆಯಲ್ಲಿದೆ ಅಂತ ಹೇಳಿ ಈಗಾಗಲೇ ಸುದ್ದಿ ಆಗಿದೆ. ಸುಮಾರು ಎರಡು ತಿಂಗಳಿಂದ ಈಗಾಗಲೇ ಸಂಪೂರ್ಣ ವಿಸ್ತರಣೆ ಬಗ್ಗೆ ರಾಜ್ಯದಲ್ಲಿ ಸುದ್ದಿ ನಡೀತದೆ. ಭಾಳ ಜನ ಆಕಾಂಕ್ಷಿಗಳಲ್ಲಿದ್ದಾರೆ. ಇದು ಸಹಜವಾಗಿದೆ. ಆದರೆ ಸಂಪುಟ ವಿಸ್ತರಣೆ ಮಾಡುವಂಥದ್ದನ್ನ ರಾಜ್ಯ ಸರ್ಕಾರದಲ್ಲಿ ನಮ್ಮ ರಾಜ್ಯ ನಾಯಕರು, ಕೇಂದ್ರ ನಾಯಕರು ಅದನ್ನು ತೀರ್ಮಾನ ಮಾಡುವಂಥದ್ದು ಕೆಲಸ ಇದೆ. ಹಾಗಾಗಿ ಆಕಾಂಕ್ಷಿಗಳು ಭಾಳ ಜನ ಇದ್ದಾರೆ. ಈಗ ಭಾಳ ಜನ ಆಕಾಂಕ್ಷಿಗಳಿದ್ದಾರೆ. ಹಾಗೆಂದ ನಾನು ಒಬ್ಬ ಆಕಾಂಕ್ಷಿ ಇದ್ದೇನೆ, ಇದರಲ್ಲಿ ಎರಡು ಮಾತಿಲ್ಲ. ನಾನು ಒಬ್ಬ Shivamogga ಜಿಲ್ಲೆಯ ಒಬ್ಬ ಪ್ರಬಲವಾದಂಥ ಸಂಪುಟ ದರ್ಜೆಗೆ ಹೋಗ್ಬೇಕನ್ನೋದು ನಮ್ಮದು ಒಂದು ಆಸೆ ಇದೆ. ನಾನು ಒಬ್ಬ ಮಂತ್ರಿ ಆಗಬೇಕನ್ನೋದಿದೆ. ಹಾಗಾಗಿ ನಾನು ಒಬ್ಬ ಮೂರು ಸಾರಿ ಎಮ್ ಎಲ್ ಎ ಆಗಿ, ಒಬ್ಬ ಹಿಂದುಳಿದ ವರ್ಗದ ಒಬ್ಬ ನಾಯಕನಾಗಿ ನಾನು ಒಬ್ಬ ಕೇಳುವಂಥ ಸಹಜ ಇದೆ. ಕೊಡೋದು ಬಿಡೋದು ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ನಮ್ಮ ವರಿಷ್ಠರು ಏನಿದ್ದಾರೆ ಅವರು ನಿರ್ಧಾರ ಮಾಡ್ತಾರೆ. ಹಾಗಾಗಿ ಕೇಳಿದ್ದೀವಿ, ನಾವೆಲ್ಲರ ಹತ್ರನೂ ಕೇಳಿದ್ದೀವಿ, ಸರ್ ನನಗೊಂದು ಅವಕಾಶ ಮಾಡಿಕೊಡಿ, ನನಗೊಂದು ಅವಕಾಶ ಮಾಡಿಕೊಡಿ ಅಂತ ಕೇಳಿದ್ದೀವಿ.
ಕೇಳಿದಿರ ಸರ್ ನೀವು?
ಹಾಗಾಗಿ ಕೇಳೋಕೆ ಹಕ್ಕಿದೆ, ನಮ್ಮ ಹಕ್ಕನ್ನು ನಾವು ಮಂಡನೆ ಮಾಡಿದ್ದೀವಿ. ಅದು ಬಿಟ್ಟರೆ
ಅಂದ್ರೆ ಪಕ್ಷದಲ್ಲಿ ಹೊಸಬ್ರಿಗೆ, ಯುವಕರಿಗೆ ಒಂದಷ್ಟು ಮನ್ನಣೆ ಕೊಡ್ಬೇಕು ಅನ್ನೋ ಮಾತಲ್ಲಿ ಕೇಳ್ತಾರೆ. ಹಾಗಾಗಿ.
ಕೊಡೋದು ಒಳ್ಳೆಯದು. ನನ್ನ ಲೆಕ್ಕದಲ್ಲಿ ಒಂದಿಷ್ಟು ಜನ ಯುವಕರಿಗೆ, ಒಂದಿಷ್ಟು ಜನರಿಗೆ ವಿಶೇಷವಾಗಿ ಕೊಡೋದು ಒಳ್ಳೇದು ಅನಿಸ್ತೈತೆ, ಪಕ್ಷ ಸಂಘಟನೆಗೆ ಒಳ್ಳೇದಾಗುತ್ತೆ ಅನ್ನೋದು ನನಗೊಂದು ಭಾವನೆ. ಆದರೆ ರಾಜ್ಯ ನಾಯಕರು, ಕೇಂದ್ರ ನಾಯಕರ ತೀರ್ಮಾನ ಅಲ್ವಾ, ಅವರೇನು ತೀರ್ಮಾನ ಅಂತ ಹೇಳ್ತಾರೆ ಅದಕ್ಕೆ ಬದ್ಧರಾಗಿರ್ತೀವಿ. ಹಂಗಂತೇಳಿ ನಾವು ಭಿನ್ನಮತ ಮಾಡುವಂಥದ್ದು ಅಥವಾ ವಿರೋಧ ಮಾಡುವಂಥ ಪ್ರಶ್ನೆ ನಮ್ಮಲ್ಲಿ ಇಲ್ಲ. ಆ ಥರ ಯಾವ ವಾತಾವರಣ ನಮ್ಮಲ್ಲಿ ಎಲ್ಲೂ ಕಾಣ್ತಾ ಇಲ್ಲ.